Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಭಾನುವಾರದಿಂದ ನಾನು ಪ್ರತಿದಿನ ಕೂಡ ಯಾವ್ಯಾವ ರೀತಿ ಸರ್ವೆ ನಡೀತಿದೆ, ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟು ಮತ್ತೆ ಬೇರೆ ವೆಬ್ಸೈಟ್ಗಳಲ್ಲಿ ಯಾವ್ಯಾವ ರೀತಿ ವೋಟಿಂಗ್ಸ್ ಬರ್ತಿದೆ, ಎಷ್ಟಾಗುತ್ತೋ ಅಷ್ಟು ವೋಟ್ಸ್ ನ ಕಲೆ ಹಾಕಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಪರ್ಸೆಂಟೇಜ್ ಬಂದಿದೆ ಅಂತ ನಾನು ಪ್ರತಿದಿನ ತಿಳಿಸಿದೀನಿ. ಇವತ್ತು ಕೂಡ ಇವತ್ತು ಬುಧವಾರದ ಸರ್ವೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬಂದಿದೆ, ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಮತ್ತೆ ಎಷ್ಟೋ ಸೆವರಲ್ ವೆಬ್ಸೈಟ್ ಕಡೆಯಿಂದ ಎಲ್ಲ ಕಲೆ ಹಾಕಿ ಓವರ್ ಆಲ್ ವೋಟ್ಸ್ ಯಾರಿಗೆ ಎಷ್ಟೆಷ್ಟು ವೋಟ್ ಪರ್ಸೆಂಟೇಜ್ ಬಂದಿದೆ ಅಂತ ನಾನು ತಿಳಿಸಿದೀನಿ. ಇದು Bigg Boss Kannada season eleven winner ಯಾರಾಗ್ಬೇಕು ಅಂತ ನಡೆಸ್ತಿರೋ ಸರ್ವೇದಲ್ಲಿ ಯಾರಿಗೆ ಎಷ್ಟು ವೋಟ್ ಪರ್ಸೆಂಟೇಜ್ ಬಂದಿದೆ ಅಂತ ನಾನು ತಿಳಿಸ್ತಿದ್ದೀನಿ. ಇದು ತಿಳಿಸ್ತಿರೋದು ಏನಕ್ಕಪ್ಪ ಅಂದ್ರೆ, ಇವಾಗ ನಿಮಗೆ ಒಂದು ಟ್ರೆಂಡ್ ಗೊತ್ತಾಗುತ್ತೆ, ಹೊರಗಡೆ ಯಾವ್ಯಾವ ರೀತಿ ಫ್ಯಾನ್ ಬೇಸ್ ಇದೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಫ್ಯಾನ್ ಬೇಸ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ನೀವು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟಿಗೆ ಎಷ್ಟು ಅಕೌಂಟ್ ಇಂದ ತೊಂಬತ್ತೊಂಬತ್ತು ವೋಟ್ ಹಾಕ್ಬೇಕು ಅಂತ ನೀವು ಕೂಡ ಡಿಸೈಡ್ ಮಾಡ್ತೀರಾ, ಎಷ್ಟು ಹಾಕ್ಬೇಕು, ಇವ್ರು ಗೆಲ್ಬೇಕಂದ್ರೆ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಎಷ್ಟು ಹಾಕ್ಬೇಕು ಅಂತ ನಿಮಗೊಂದು ಅನ್ಸುತ್ತೆ. ಅದಕ್ಕೋಸ್ಕರ ನಾನು ತಿಳಿಸ್ತಿದ್ದೀನಿ. ಇದು ಓವರ್ ಆಲ್ ಸರ್ವೆ ಅಂದ್ರೆ ಇನ್ನು ಕೇವಲ ಹದಿನೇಳು ಹದಿನೆಂಟು ದಿನ ಬಾಕಿ ಇದೆ ಅಷ್ಟೇ Bigg Boss season eleven grand finale ಬರೋದಕ್ಕೆ. ಅದಕ್ಕೋಸ್ಕರ ನಾನು ಈ ಸರ್ವೆ ತಿಳಿಸ್ತಿದ್ದೀನಿ. ಇದು ಈ ವಾರ ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟ್ ಅಷ್ಟೇ ಅಲ್ಲ, ಇದು ಓವರ್ ಆಲ್ ಸರ್ವೆ. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಜನ ಇದಾರಲ್ಲ, ಆ ಒಂಬತ್ತು ಜನದಲ್ಲಿ ಯಾರಿಗೆ ಯಾವ ರೀತಿ ಫ್ಯಾನ್ ಬೇಸ್ ಇದೆ ಅಂತ ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಇವತ್ತಿನ ಬುಧವಾರ ಸರ್ವೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಪರ್ಸೆಂಟೇಜ್ ಬಂದಿದೆ, ಯಾರು ಜಾಸ್ತಿ ಮತ ತಗೊಂಡಿದ್ದಾರೆ, ಯಾರಿಗೆ ಕಡಿಮೆ ಮತ ಬಂದಿದೆ ಅಂತ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ಇವತ್ತಿನ ಬುಧವಾರದ ಸರ್ವೆಲ್ಲೂ ಅತಿ ಹೆಚ್ಚು ಮತ ಬಂದಿದೆ ಅಂದ್ರೆ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಮುನ್ನೂರ ಎಂಬತ್ ಮೂರು. ದೊಡ್ಡ ಸ್ಯಾಂಪಲ್ ಇಟ್ಕೊಂಡು ನೋಡೋಣ ಯಾರಿಗೆ ಕಡಿಮೆ ಮತ ಬಂದಿದೆ ಅಂದ್ರೆ, ಇಲ್ಲಿ ಒಂಬತ್ತನೇ ಸ್ಥಾನದಲ್ಲಿರೋದು chaitra ಅವರೇ. ಅವ್ರು ಪಡ್ಕೊಂಡಿರೋದು ಕೇವಲ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಮತ, ಅಂದ್ರೆ ನಾಲ್ಕ್ ಸಾವಿರದ ನೂರ ಎಂಬತ್ತೇಳು ಮತಗಳನ್ನ chaitrakundapur ಅವ್ರು ಪಡ್ಕೊಂಡಿದ್ದಾರೆ. ಎಂಟನೇ ಸ್ಥಾನದಲ್ಲಿ ಮತ್ತೆ ಅದೇ ನಿನ್ನೆ ಕೂಡ rajat ಅವರೇ ಇದ್ದಿದ್ದು, ಇವತ್ತು rajat ಅವರೇ ಇದ್ದಾರೆ. ಅವರು ಒಂದ್ ಪರ್ಸೆಂಟ್ ಮತನ ಪಡ್ಕೊಂಡು ಅಂದ್ರೆ ಎಂಟು ಸಾವಿರದ ಮುನ್ನೂರ ಎಪ್ಪತ್ತೈದು ಮತಗಳನ್ನ rajat ಅವ್ರು ಪಡ್ಕೊಂಡಿದ್ದಾರೆ. ಏಳನೇ ಸ್ಥಾನದಲ್ಲಿ gowthamijadhav ಅವರಿದ್ದಾರೆ. ಅವ್ರು ಪಡ್ಕೊಂಡಿರೋದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಮತ, ಅಂದ್ರೆ ಹನ್ನೆರಡು ಸಾವಿರದ ಐನೂರ ಅರವತ್ತೆರಡು ಮತಗಳನ್ನ gowthamijadhav ಅವರು ಪಡ್ಕೊಂಡಿದ್ದಾರೆ. ಆರನೇ ಸ್ಥಾನದಲ್ಲಿರೋದು dhanrajachar ಅವರು, ಅವ್ರು ಪಡ್ಕೊಂಡಿರೋದು ಎಂಟು ಪರ್ಸೆಂಟ್ ಮತ, ಅಂದ್ರೆ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ ಮತಗಳನ್ನ dhanrajachar ಅವರು ಪಡ್ಕೊಂಡಿದ್ದಾರೆ. ಐದನೇ ಸ್ಥಾನದಲ್ಲಿರೋದು ಮಂಜಣ್ಣ. ನೋಡಿ ಇವತ್ತು ನೋಡಿರ್ತೀರಾ, ಇವತ್ತು ಬೆಳಿಗ್ಗೆ ಪ್ರೋಮೋದಲ್ಲಿ ಅವ್ರು ಒಂದ್ ಸ್ವಲ್ಪ ಅಗ್ರೆಸಿವ್ ಆಗಿ ಆಡೋ ಕಾರಣ ಇವತ್ತು ಮತ್ತೆ ಅವ್ರದ್ದು ವೋಟ್ ಪರ್ಸೆಂಟೇಜ್ ಡಿಕ್ರೀಸ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೆ ನಾನು ಹೇಳ್ತಿರೋದು ಪ್ರತಿದಿನದ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಅದೆಲ್ಲ ಮ್ಯಾಟರ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅದೇ ರೀತಿ ಜನ ಪ್ರತಿಯೊಂದು ದಿನಾನು ಗಮನಿಸ್ತಾರೆ ಇವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ. ಇವತ್ತು ನೋಡಿ ಮಂಜಣ್ಣ ಐದನೇ ಪ್ಲೇಸ್ ಅಲ್ಲಿ ಇದ್ದಾರೆ, ಅಂದ್ರೆ ಒಂಬತ್ತು ಪರ್ಸೆಂಟ್ ಮತ. ನಿನ್ನೆ ಅವರು ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ರು, ನಿನ್ನೆ ಅವ್ರದ್ದು ವೋಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿತ್ತು ಸರ್ವೆ ಅಲ್ಲೂ ಕೂಡ. ಇವತ್ತು ಅವ್ರದ್ದು ಡೌನ್ ಆಗಿದೆ. ಏನಕ್ಕಂದ್ರೆ ಅವ್ರು ಇವತ್ತು ಬಿಟ್ಟಿರೋ ಪ್ರೋಮೋದಲ್ಲಿ ನೀವು ನೋಡಿರ್ತೀರಾ, ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬಾ ತಳ್ಳಾಟ ಎಲ್ಲ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಅವ್ರದ್ದು ಒಂದಿಷ್ಟು ವೋಟ್ ಪರ್ಸೆಂಟೇಜ್ ಡಿಕ್ರೀಸ್ ಆಗಿದೆ. ಅವ್ರು ಪಡ್ಕೊಂಡಿರೋದು ಇವತ್ತು ಎಪ್ಪತ್ತೈದು ಸಾವಿರದ ಮುನ್ನೂರ ಅರವತ್ತೈದು ಮತಗಳು, ಅಂದ್ರೆ ಒಂಬತ್ತು ಪರ್ಸೆಂಟ್ ಮತಗಳನ್ನ ಮಂಜಣ್ಣ ಅವ್ರು ಪಡ್ಕೊಂಡಿದ್ದಾರೆ. ನಾಲ್ಕನೇ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರು, ಅವ್ರು ಪಡ್ಕೊಂಡಿರೋದು ಹನ್ನೆರಡು ಪರ್ಸೆಂಟ್ ಮತ, ಅಂದ್ರೆ ಒಂದು ಲಕ್ಷದ ನಾನೂರ ಎಂಬತ್ತೆಂಟು ಮತಗಳನ್ನ bhavyagowda ಅವ್ರು ಪಡ್ಕೊಂಡಿದ್ದಾರೆ. ಮೂರನೇ ಸ್ಥಾನದಲ್ಲಿರೋದು mokshita ಅವರು, ಅವ್ರು ಪಡ್ಕೊಂಡಿರೋದು ಇಪ್ಪತ್ ಪರ್ಸೆಂಟ್ ಮತಗಳು, ಅಂದ್ರೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ನಾನೂರ ಎಪ್ಪತ್ತೆಂಟು ಮತಗಳನ್ನ mokshita ಅವ್ರು ಪಡ್ಕೊಂಡಿದ್ದಾರೆ. ಎರಡನೇ ಸ್ಥಾನದಲ್ಲಿರೋದು trivikram ಅವರು. ಅವ್ರು ಪಡ್ಕೊಂಡಿರೋದು ಇಪ್ಪತ್ಮೂರು ಪರ್ಸೆಂಟ್ ವೋಟ್ ಶೇರ್ನ ಅವ್ರು ಪಡ್ಕೊಂಡಿದ್ದಾರೆ. ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ತೊಂಬತ್ತಾರು ಮತಗಳನ್ನ trivikram ಅವ್ರು ಪಡ್ಕೊಂಡಿದ್ದಾರೆ. ನಿನ್ನೆ ಅವ್ರದ್ದು ವೋಟ್ ಪರ್ಸೆಂಟೇಜ್ ಒಂದಿಷ್ಟು ಡಿಕ್ರೀಸ್ ಆಗಿತ್ತು, ಇವತ್ತು ಅದು ಗ್ರಾಜುಯಲಿ ಇನ್ಕ್ರೀಸ್ ಆಗಿದೆ, ತುಂಬಾ ಇನ್ಕ್ರೀಸ್ ಆಗಿದೆ. ಇವಾಗ ನೋಡಿ, ಕೇವಲ ಎರಡೇ ಪರ್ಸೆಂಟ್ ಮತ ವ್ಯತ್ಯಾಸ ಇದೆ ಹನುಮಂತಣ್ಣ ಮತ್ತೆ trivikram ಅವರಿಗೆ. ಹನುಮಂತಣ್ಣ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಮತ ಪಡ್ಕೊಂಡು, ಅಂದ್ರೆ ಎರಡ್ ಲಕ್ಷದ ಒಂಬತ್ ಸಾವಿರದ ಮುನ್ನೂರ ನಲ್ವತ್ತೆರಡು ಮತಗಳನ್ನ ಹನುಮಂತಣ್ಣ ಪಡ್ಕೊಂಡಿದ್ದಾರೆ. ನಿನ್ನೆ ನಾಲ್ಕು ಪರ್ಸೆಂಟ್ ವ್ಯತ್ಯಾಸ ಇತ್ತು, ಇವತ್ತು ಕೇವಲ ಎರಡ್ ಪರ್ಸೆಂಟ್ ವ್ಯತ್ಯಾಸಕ್ಕೆ ಬಂದಿದೆ. ಹನುಮಂತಣ್ಣ trivikram ನಡುವೆ ನೆಕ್ ಟು ನೆಕ್ ಫೈಟ್ ಇದೆ, ಅಂದ್ರೆ ಕೇವಲ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಮತದಲ್ಲೇ ವ್ಯತ್ಯಾಸ ಆಗ್ತಿದೆ ಹೊರತು ಇನ್ನೇನು ಚೇಂಜ್ ಆಗ್ತಿಲ್ಲ. ಅವರಿಬ್ರು ನಡುವೆ ತುಂಬಾ ನೆಕ್ ಟು ನೆಕ್ ಫೈಟ್ ನಡೀತಿದೆ. ಈ ನಾಲ್ಕು ದಿನದ ಸರ್ವೆ ನೀವು ಭಾನುವಾರದಿಂದ ನೋಡಿರ್ತೀರಾ, ಭಾನುವಾರದಿಂದ ಈ ಬುಧವಾರದವರೆಗೂ ನೆಕ್ ಟು ನೆಕ್ ಫೈಟ್ ಇದೆ. ನಿನ್ನೆ ಒಂದಿಷ್ಟು ಕಡಿಮೆ ಆಗಿತ್ತು trivikram ಅವ್ರದ್ದು, ಇವತ್ತು ಮತ್ತೆ ಅವ್ರು ಕಮ್ ಬ್ಯಾಕ್ ಮಾಡಿದಾರೆ, ಅಂದ್ರೆ ಇಪ್ಪತ್ತ್ ಮೂರು ಪರ್ಸೆಂಟ್ ಬಂದಿದೆ. ನಿನ್ನೆ ಇಪ್ಪತ್ತು ಪರ್ಸೆಂಟ್ ಬಂದಿತ್ತು, ಇವತ್ತು ಇಪ್ಪತ್ತ್ ಮೂರು ಪರ್ಸೆಂಟ್ ವೋಟ್ ಶೇರ್ ತಗೊಂಡು ಕೇವಲ ಎರಡ್ ಪರ್ಸೆಂಟ್ ಮತದಲ್ಲಿ ಇವರಿಬ್ರದ್ದು ಡಿಫರೆನ್ಸ್ ಇದೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು? ಮತ್ತೆ ನೀವು ಈ ವಾರ ನಾಮಿನೇಟ್ ಆಗಿದಾರಲ್ಲ trivikram ಅವರು, mokshita, bhavyagowda, chaitra ಮತ್ತೆ dhanrajachar ಅವರು, ಅವರಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು? ಮತ್ತೆ ನೀವು ಇಲ್ಲಿವರೆಗೂ ಎಷ್ಟು ವೋಟ್ಸ್ ಹಾಕಿದೀರಾ, ಎಷ್ಟು ಅಕೌಂಟ್ ಇಂದ ಎಷ್ಟು ವೋಟ್ಸ್ ಹಾಕಿದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.